ನಾವೆಲ್ಲರೂ ಕೂಡ ಇತಿಹಾಸದ ಉದ್ದಕ್ಕೂ ಮಂದಿರಗಳನ್ನು ಒಡೆದ ಮತಾಂಧರ ಬಗ್ಗೆ ಓದಿದ್ದೀವಿ, ಆದರೆ ಮಂದಿರಗಳನ್ನು ಉಳಿಸಿದ ಪುಣ್ಯಾತ್ಮರ ಬಗ್ಗೆ ನಾವೆಂದಿಗೂ ಕೂಡ ಓದಲೇ ಇಲ್ಲ. ಆ ಮಹಿಳೆ ಇಲ್ಲದೇ ಇದ್ದಿದ್ರೆ ಇವತ್ತಿಗೆ ನಾವು ಕಾಶಿ, ಮಥುರಾ, ತ್ರಯಂಬಕೇಶ್ವರ, ಕೇದಾರನಾಥದಂತಹ ದೊಡ್ಡ ದೊಡ್ಡ ಧಾರ್ಮಿಕ ದೇವಾಲಯಗಳನ್ನು ಕಳೆದುಕೊಂಡು ಬಿಡ್ತಾ ಇದ್ವಿ. ಆ ಮಹಿಳೆ ಯಾರಂದ್ರೆ ಇಂದೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್. ಅಹಲ್ಯಾಬಾಯಿ ಹೋಳ್ಕರ್ ಇತಿಹಾಸದುದ್ದಕ್ಕೂ ಕೂಡ ತೊಂಬತ್ತಕ್ಕೂ ಹೆಚ್ಚು ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿ ಹಲವಾರು ದೇವಾಲಯಗಳಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿ ಮತ್ತು ಮತಾಂಧರಿಂದ ಒಡೆಯಲ್ಪಟ್ಟ ದೇವಾಲಯಗಳನ್ನು ಮರು ನಿರ್ಮಾಣ ಮಾಡಿ ಇಂದಿಗೂ ಕೂಡ ನಾವು ಆ ದೇವಾಲಯಗಳನ್ನು ಕಣ್ತುಂಬಿಕೊಳ್ಳುವಂತೆ ಮಾಡಿದ ಕೀರ್ತಿ ಅಹಲ್ಯಾಬಾಯಿ ಹೋಳ್ಕರ್ ಅವರದ್ದು. ಔರಂಗಜೇಬ್ ಒಡೆದ ಕಾಶಿ ವಿಶ್ವನಾಥ ದೇವಾಲಯವನ್ನು ಅಂದಿನ ಕಾಲಕ್ಕೆ ಯಾರಿಗೂ ಕೂಡ ಹೆದರದೆ, ಜಗ್ಗದೆ, ಬಗ್ಗದೆ ಮರು ನಿರ್ಮಾಣ ಮಾಡಿ ಇಂದಿಗೆ ನಮ್ಮ ಮುಂದೆ ಕಾಶಿ ವಿಶ್ವನಾಥ ದೇವಾಲಯವನ್ನು ಇರುವಂತೆ ಮಾಡಿದವರು ಅಹಲ್ಯಾಬಾಯಿ ಹೋಳ್ಕರ್. ಅದಷ್ಟೇ ಅಲ್ಲದೆ ಭಾರತದ ತುಂಬ ಸಾಕಷ್ಟು ದೇವಾಲಯಗಳನ್ನು ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಉಳಿಸಿದ್ದಾರೆ. ಕಾಶಿ, ಮಥುರಾ, ಅಯೋಧ್ಯ, ಬದ್ರಿನಾಥ್, ಕೇದಾರ್ನಾಥ್, ರಾಮೇಶ್ವರಂ, ಸೋಮೇಶ್ವರ ಹೀಗೆ ಭಾರತದ ಎಲ್ಲ ಸ್ಥಳಗಳಲ್ಲಿಯೂ ಹಲವಾರು ಬೆದರಿಕೆ ಹೆದರಿಕೆಗಳ ನಡುವೆ ಒಬ್ಬ ಮಹಿಳೆಯಾಗಿ ಈ ಭಾರತದ ದೇವಾಲಯಗಳನ್ನು ಉಳಿಸಿದ ಕೀರ್ತಿ ಅಹಲ್ಯಾಬಾಯಿ ಹೋಳ್ಕರ್ ಅವರದ್ದು. ಇಂಥವರ ಪಾಠವನ್ನು ನಾವು ಇತಿಹಾಸದಲ್ಲಿ ಓದದೆ ಯಾವುದೋ ದೇಶದಿಂದ ನಮ್ಮ ಮೇಲೆ ಬಂದು ದಾಳಿ ಮಾಡಿದ ದಾಳಿಕೋರರ ಬಗ್ಗೆ, ಮತಾಂಧರ ಬಗ್ಗೆ ಓದುತ್ತಿರೋದು ನಮ್ಮ ಪೀಳಿಗೆಯ ದುರಾದೃಷ್ಟಕರ ಸಂಗತಿ.